ಮಾಡಕ್ ಆಗ್ತಿರ್ಲಿಲ್ಲ, ಕಾಲ್ ಫೋಲ್ಡ್ ಮಾಡ್ತೀನಿ, ಯಾವುದೇ ರೀತಿ ಪೇಯ್ನ್ ಇಲ್ಲ. ಮತ್ತೆ ಎಲ್ಲಿ ಬ್ಲಡ್ ಸೆಲ್ಸ್ ಎಲ್ಲ ಒಂದು ನರ್ವ್ಸ್ ಎಲ್ಲ ಬ್ಲಾಕ್ ಬ್ಲಾಕ್ ತರ ಆಗಿತ್ತು, ಅದೆಲ್ಲ ಸಹಿತ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಜೊತೆಗೆ ನಾನು ಸಹಿತ ಇಬ್ರನ್ನ ಅದ್ರ ಜೊತೆಗೆ ಇನ್ನೂ ಒಂದು ರಿಸಲ್ಟ್ ಏನಂದ್ರೆ, ನನ್ಗೆ ಯಾವಾಗ್ಲೂ ಸ್ವಲ್ಪ ನಾನು ಸ್ವಲ್ಪ ನೆಟ್ವರ್ಕ್ ಅಲ್ಲೇ ಇದ್ದೀನಿ, ಆ ಫೋನಲ್ಲಿ ಮಾತಾಡಿ ಮಾತಾಡಿ ಸಿಕ್ಕಾಪಟ್ಟೆ ಹೆಡೇಕ್ ಬಂದ್ಬಿಡ್ತಾ ಇತ್ತು. ಈಗ ಅದು ಸಹಿತ ನನ್ಗಿಲ್ಲ ಸರ್. ಆರಾಮ್ಸೆ ನನಗೆ ಇವಾಗ ಹ್ಯಾಂಡ್ಲ್ ಮಾಡ್ಕೊಂತೀನಿ, ಎನರ್ಜಿ ಲೆವೆಲ್ ಚೆನ್ನಾಗಿದೆ. ಮೇಯ್ನ್ ಬಂದು ನನ್ಗೆ ಆ ಹೆಡ್ಡೇಕು ಪ್ಲಸ್ ಈ ವೆರಿಕೋಸ್ ವೈನಿಂದ ನನಗೆ ಕಂಪ್ಲೀಟ್ ಆಗಿ ಮುಕ್ತಿ ಕೊಟ್ಟಿದೆ. ಇದ್ರ ಜೊತೆಗೆ ನಾನು ಇಬ್ರಿಗೆ ಇಂಟ್ರೊಡ್ಯೂಸ್ ಮಾಡಿದಾಗ ನನಗೆ ಏನು ಒಂದು ಟ್ವೆಂಟಿ ಏಯ್ಟ್ ಇದು ಬರುತ್ತೆ ರುಪೀಸ್ ಅಂತ, ಬಟ್ ನಾನು ಅದನ್ನ ಇದು ಮಾಡಿ ಅದನ್ನ ನಾನು ತಗೊಳ್ತಾ ಇಲ್ಲ ಸರ್. ನಾನು ಆಕ್ಚುಲಿ ಪ್ರಾಡಕ್ಟನ್ನೇ ಬೈ ಮಾಡ್ತಿದ್ದೀನಿ. ಯಾಕೆ ಅಂತಂದ್ರೆ ಹೆಲ್ತ್ is wealth ಅಂತ ಹೇಳ್ತಾರೆ. ಫಸ್ಟ್ ನಾನು ಕಂಪ್ಲೀಟ್ ಆಗಿ ಇನ್ನೂ ಒಂದು ಸಿಕ್ಸ್ ಮಂತ್ ಯೂಸ್ ಮಾಡೋಣ ಅಂತ ನಾನು ಪ್ರಾಡಕ್ಟನ್ನೇ ಬೈ ಮಾಡ್ತಾ ಇದ್ದೀನಿ sir. Thank you very much sir. ನನಗೆ ಈ ಒಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿದ.
ಓಡಾಡೋದೆಲ್ಲ ಕಷ್ಟ ಆಗ್ತಿತ್ತು. ಈಗ ಒನ್ ಮಂತ್ ಇಂದ ಏನು ಯೂಸ್ ಮಾಡ್ತಿದ್ದೀನಿ, ಈಗ ನಾನು ಡಬಲ್ ವಾಕರ್ನ ಬಿಟ್ಟು ಈಗ ಸಿಂಗಲ್ ಸ್ಟಿಕ್ ತಗೊಂಡಿನಿ ವಾಕರಲ್ಲಿ. ಅದೊಂದು ಇಂಪ್ರೂವ್ಮೆಂಟ್ಸು. ಅಂದರೆ ಲೆಗ್ಗಿಗೆ ಒಂದು fifty to sixty percent weight ಕೊಡ್ತಾ ಇದ್ದೀನಿ. ಅಂದರೆ ಎಡಗಾಲಿ ಎಡಗಾಲ್ ಫ್ರ್ಯಾಕ್ಚರ್ ಆಯಿತು. ಮತ್ತು ನಾನು ಡಯಾಬಿಟಿಕಲ್ಲಿ ಆ್ಯಕ್ಚುಲಿ ಇನ್ಸುಲಿನ್ ಡಿಪೆಂಡೆಂಟು ನಾನು. ಆ, ಈಗ ಇನ್ಸುಲಿನ್ ಡೋಸೇಜಸ್ನು ಕಡಿಮೆ ಮಾಡ್ತಾ ಇದ್ದೀನಿ ಒಂದು ತಿಂಗಳಿಂದ. ಯಾಕೆಂದರೆ ಲೋ ಓಡ್ತಾ ಇದೆ, ಕೆಲವು ಎಷ್ಟೋ ಸಲ ಲೋ ಓಡ್ತಾ ಇದೆ, ಮಧ್ಯರಾತ್ರಿ ಲೋ ಓಡುತ್ತೆ, ಮಧ್ಯಾಹ್ನ ಮಧ್ಯಾಹ್ನನೇ ಲೋ ಓಡ್ತಾ ಇದೆ. ಬಟ್ ಅದೇ ಡಾಕ್ಟರ್ ಸಜೆಷನ್ ತಗೊಂಡು ಇನ್ಸುಲಿನ್ನು ಡ್ರಾಪ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಆ, ಮತ್ತೆ ವೆಯ್ಟ್ ಗೇನ್ ಆಗಿದ್ದೀನಿ, ಆಮೇಲೆ ಸ್ಕಿನ್ ಗ್ಲೋ ಆಗಿದೆ. ಮತ್ತೆ ನಾನು ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿರೋದ್ರಿಂದ ಎನರ್ಜಿ ಲೆವೆಲ್ ತುಂಬ ಚೆನ್ನಾಗಿದೆ. ಮಕ್ಕಳು ಚೇಂಜಸ್ನ ರೆಕ್ಟಿಫೈ ಮಾಡಿದ್ದಾರೆ, ಸರ್ ನೀವು ಚೇಂಜ್ ಆಗಿದ್ದೀರಾ ಅಂತ. ಅಂದರೆ ಅವ್ರು ಹೇಳೋದು ಏನಂತಂದ್ರೆ, ನೀವು ರೆಸ್ಟ್ ಮಾಡಿರೋ ಅದಕ್ಕೆ ಚೇಂಜ್ ಆಗಿದ್ರಾ, ವೆಯ್ಟ್ ಗೇನ್ ಆಗಿರಾ, ಸ್ಕಿನ್ ಗ್ಲೋ ಆಗಿದೆ. ಇಲ್ಲ, ಆ್ಯಕ್ಚುಲಿ ಒಂದು ತಿಂಗಳಿಂದ ತುಂಬ ಸಾಕಷ್ಟು ಬದಲಾವಣೆ ಆಗಿದೆ. Already seven months eight months ಆಯಿತು ನಾನು ಲೆಗ್ ಫ್ರ್ಯಾಕ್ಚರ್ ಆಗಿ. ಈಗ ಒಂದು ತಿಂಗಳಿಂದ ನಾನು ಸಿಂಗಲ್ ಸ್ಟಿಕ್ಕಿಗೆ ಏನು ಬಂದೀನಿ, ಇನ್ನೊಂದು ತಿಂಗಳಲ್ಲಿ ಆ ಸ್ಟಿಕ್ಕನ್ನು ಬಿಟ್ಟು ನಾರ್ಮಲ್ ವಾಕ್ ಮಾಡೇ ಮಾಡ್ತೀನಿ. ಇದು ನನಗೆ ಕಾನ್ಫಿಡೆನ್ಸ್ ಇದೆ. ಕ್ಯೂರ್ ಸೆಲ್ಲು ಕೇವಲ ಹೆಲ್ತ್ ಇಶ್ಯೂಸ್ ಇರೋರೇ ತಗೋಬೇಕಂತೇನಿಲ್ಲ ಸರ್, ಎಲ್ಲರೂ ತಗೋಬೇಕು. ತಮ್ಮ ಜೋಕಪ್ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು. ಆಮೇಲೆ ಎರಡು ತಿಂಗಳು ಮೂರು ತಿಂಗಳಿಗೆ ತಗೋಬೇಕಂತೇನಿಲ್ಲ, ಇದು ಲೈಫ್ ಟೈಮ್ ತಗೊಂಡ್ರು ಏನ್ ತೊಂದರೆ ಇಲ್ಲ ಸರ್. ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟು. ಯಾಕಂದ್ರೆ ನಾನು ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಿರೋದ್ರಿಂದ ಮಕ್ಕಳಿಗೆ ಫ್ರೂಟ್ಸು, ವೆಜಿಟೇಬಲ್ಸು ಮತ್ತೆ ದ- ಧಾನ್ಯಗಳ ಬಗ್ಗೆ ತುಂಬಾ ಟೀಚ್ ಮಾಡ್ತಾ ಇರ್ತೀನಿ, ವೈಟಮಿನ್ಸ್ ಬಗ್ಗೆ ಟೀಚ್ ಮಾಡ್ತಾ ಇರ್ತೀನಿ. ಇದು ಎಂತ ಪ್ರಾಡಕ್ಟ್ ಅಂದ್ರೆ ನಿಜಕ್ಕೂ ಬಹಳ ಒಂಥರ ಗಾಡ್ ಗಿಫ್ಟ್ ತರ ಬಂದಿರೋಂಥ ಪ್ರಾಡಕ್ಟು. ಚೆನ್ನಾಗಿದೆ ಸರ್, thank you. ನಾನು ಮತ್ತೆ ಇದು ತುಂಬಾ ಚೆನ್ನಾಗಿದೆ. Thank you sir, thank you so much.
Retired government medical officer doctor Basavannappa ಅಂತ. ಇಲ್ಲಿ ಶಿವಮೊಗ್ಗದಲ್ಲಿ ಸಿಮ್ಸ್ ಮೆಡಿಕಲ್ ಕಾಲೇಜಿನಲ್ಲಿ ಹದಿಮೂರು ವರ್ಷ ವರ್ಕ್ ಮಾಡಿದ್ದೀನಿ. ಒಂದು ವರ್ಷ ನಾರಾಯಣ ಹೃದಯದಲ್ಲಿ ವರ್ಕ್ ಮಾಡಿದ್ದೀನಿ. ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆಯಲ್ಲೂ ಎಂಟು ಹತ್ತು ತಿಂಗಳು ಮಾಡಿದ್ದೀನಿ. ಈಗ ನಾನು ನನಗೆ ಎನ್ ಎಚ್ ಹಾಸ್ಪಿಟಲ್ ಇದ್ದಾಗ ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟ್ ಅಂತ ಯೂರಿನರಿ ಇನ್ಕಾಂಟಿನೆನ್ಸ್ ಅಂತ ನಾವು ಸ್ವೆಲ್ಲಿಂಗ್ ಏಜ್ ಪ್ರಕಾರ ಅದು ಏಜ್ ರಿಲೇಟೆಡ್ ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟು. ಅದು ಯುರೆತ್ರಕ್ಕೆ ಪ್ರೆಷರ್ ಹಾಕ್ಬಿಟ್ಟು ಯೂರಿನ್ ಕಂಪ್ಲೀಟ್ ಕ್ಲಿಯರ್ ಆಗಿ ಪಾಸ್ ಆಗ್ತಾ ಇರಲಿಲ್ಲ, ಎರಡು ಸರಿ ಮೂರು ಸರಿ ಹೋಗ್ಬೇಕಾಗಿತ್ತು. ಆಮೇಲೆ ಅರ್ಜೆನ್ಸಿ ಆಫ್ ಯೂರಿನ್ ಅಂತ ಆ, ಅದು ಕಂಟ್ರೋಲ್ ಇರೋಲ್ಲ ವಾಲ್ವ್ಗೆ. ಹಾಗಾಗಿ ಆ, ಅದು ಈಗ ನನಗೆ ನಾನು ಮೂರ್ನಾಲ್ಕು ತಿಂಗಳಿಂದ ತಗೋತಾ ಇದ್ದೀನಿ. ಒನ್ ಟೈಮ್ ತಗೋತಾ ಇದ್ದೆ. ನಮ್ಮ ಸೀನಿಯರ್ ಡಾಕ್ಟ್ರು ಹೆಗ್ಡೆ ಡಾಕ್ಟ್ರು ಅಂತ ರಮೇ ಮೆಡಿಕಲ್ ಕಾಲೇಜ್ ಪ್ರೊಫೆಸರು ರಿಟೈರ್ಡು, ಅವ್ರ ಅಡ್ವೈಸು ಪ್ರಕಾರ ಎರಡು ಟೈಮ್ ತಗೋತಾ ಇದ್ದೀನಿ. ನನಗೆ ದಿವಸ ದಿವಸ ತುಂಬ ಇಂಪ್ರೂವ್ ಆಗಿದೆ. ಈಗ ಆಪ್ರೇಷನ್ ಯೋಚನೆ ಎಲ್ಲ ಕ್ಯಾನ್ಸಲ್ ಆಯಿತು. ಇದು ತುಂಬ ವರ್ಕ್ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ನನಗೆ ಶುಗರು ನಾರ್ಮಲ್ ಇದೆ, ಮುಂಚೆ ನಾನ್ನೂರಕ್ಕೆ ಹೋಗಿತ್ತು. ಆಕ್ಟಿವ್ ಆಗಿ ಗ್ಯಾಸ್ಟ್ರೈಟಿಸ್ ಎಲ್ಲ ಹೋಗಿದೆ. ಆಕ್ಟಿವ್ ಆಗಿ ಇವಾಗ ಹೋಗಿ ನಾನು ಬ್ಲಡ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ರೋಟರಿ ಬ್ಲಡ್ ಬ್ಯಾಂಕ್ನಲ್ಲಿ ಮೆಡಿಕಲ್ ಆಫೀಸರು. ಅಲ್ಲಿ ಈಗ ನಮ್ಮ ಕೆಳಗೆ ಒಂದು ಟೀಮೇ ಆಗಿದೆ, ಏಳೆಂಟು ಜನ. ಅವರೆಲ್ಲರಿಗೂ ರಿಸಲ್ಟ್ ಬರ್ತಾ ಇದೆ. ನಮ್ಮ ಬ್ಲಡ್ ಬ್ಯಾಂಕ್ನಲ್ಲಿ ಪ್ರತಿ ವಾರ ಬಂದು ಬ್ಲಡ್ ತೊಗೊಂಡೋಗಿ ಅವರು ಬ್ಲಡ್ ಹಾಕ್ಸ್ಕೊತಾ ಇದ್ರು, ಟ್ರಾನ್ಸ್ಫ್ಯೂಷನ್ ಮಾಡ್ಕೊತಾ ಇದ್ರು. ಬೋನ್ ಮ್ಯಾರೋ ಅದು ಪ್ರೀ ಕ್ಯಾನ್ಸರ್ಸ್ ಕ್ಯಾನ್ಸರ್ಸ್ ಕಂಡೀಷನ್ ಅದು. ವೈಟ್ ಬ್ಲಡ್ ಸೆಲ್ಸು ಬರೀ ನಾನ್ನೂರು ಇತ್ತು, ನಾನು ಅದು ನಾಲ್ಕು ಸಾವಿರದಿಂದ ಹನ್ನೊಂದು ಸಾವಿರ ಇರಬೇಕು. ಆಮೇಲೆ ಹೆಲ್ತಿ ಪರ್ಸೆಂಟೇಜು ಹನ್ನೆರಡರಿಂದ ಹದಿನೈದು ಇರಬೇಕು, ಅವ್ರದ್ದು ಬರೀ ಎರಡು ಮೂರು ಪರ್ಸೆಂಟ್. ಇವಾಗ ಎಂಟು ಒಂಬತ್ತು ಬಂದಿದೆ. ಅವರು ಇನ್ಸ್ಪೈರ್ ಆಗಿ ತುಂಬ ಸಂತೋಷದಿಂದ ಈ ಪ್ರತಿ ವಾರ ಬ್ಲಡ್ ತಗೊಂತಾ ಹೋಗ್ತಾ ಇರೋರು ನಿಲ್ಲಿಸಿದ್ದಾರೆ. ಈಗ ಬ್ಲಡ್ ಬರ್ತಾ ಇಲ್ಲ. ಹಾಗೇನೆ ಸುಮಾರು ರಿಸಲ್ಟ್ಸ್ ಎಲ್ಲ ಇದೆ. ಆ, ಇದು ಇವಾಗೆಲ್ಲ ಸುಮಾರು ಯಾಕೋಬು ಮೂರ್ತಿಯವರು ಇದ್ರ ಬಗ್ಗೆ ತುಂಬಾ ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಡಾಕ್ಟರ್ ಆಗಿರೋದ್ರಿಂದ ಇದು ಒಂದು ಕಂಪ್ಲೀಟ್ ಎಕ್ವಿಪ್ಮೆಂಟ್ಸ್. ಇದು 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 ಅವ್ರು ಹೇಳಿದಂಗೆ ರಿಚ್ ಆಂಟಿಆಕ್ಸಿಡೆಂಟ್ಸ್ ಇದಾವೆ. ಪ್ರತಿಯೊಂದು ಕಾಯಿಲೆನೂ ಡ್ಯಾಮೇಜ್ ಸ್ಟ್ರೆಸ್ ಬ್ರೈನ್ ಇಂದ ಆಗುತ್ತೆ. ಆ, ನಮ್ಮ ದೇಹದಲ್ಲಿ ಆಟೋಇಮ್ಯೂನ್ ಡಿಸೀಸ್ ಅಂತ ಎಲ್ಲ ಆಗ್ತದೆ. ಇಮ್ಯುನಿಟಿ ಹೋಗ್ಬಿಟ್ಟು ಹಾಳಾಗಿ ಶುಗರು, ಬಿ ಪಿ, ಥೈರಾಯ್ಡು ಅವೆಲ್ಲ ಗ್ಲ್ಯಾಂಡ್ಸ್ ಎಲ್ಲ ವೀಕ್ ಆಗಿ ಗ್ಲ್ಯಾಂಡ್ಸ್ ಸೆಲ್ಸ್ ಸೆಲ್ಯುಲಾರ್ ಡ್ಯಾಮೇಜ್ ಆಗಿ ಅವ್ರಿಗೆ ನಾರ್ಮಲ್ ಹಾರ್ಮೋನ್ ಸೆಕ್ರೇಷನ್ನು ಇರಲ್ಲ. ಹಾಗಾಗಿ ಇನ್ಸುಲಿನ್ ಅಥವಾ ಇನ್ನೊಂದು ಥೈರಾಯ್ಡ್ ಮಾತ್ರೆ ಇ- ಎಲ್ಲ ಹಾಕ್ತಾ ಇರ್ತಾರೆ, ಹಾಕ್ತಾ ಇರ್ತೀವಿ ನಾವು. ಅದು ಲೈಫ್ ಲಾಂಗ್ ಇರುತ್ತೆ. ಆದ್ರೆ ಇದು ಈ ಸ್ಟೆಮ್ ಸೆಲ್ ಏನಿದೆ, ಡ್ಯಾಮೇಜ್ ಆಗಿರೋ ಯಾವುದೇ ಬಾಡಿಯಲ್ಲಿ ಯಾವುದೇ ಸೆಲ್ಸ್ ಆಗಿರಲಿ, ನರ್ವ್ ಸೆಲ್ಸ್ ಸಹ, ಬೋನ್ ಸೆಲ್ಸು, ಪ್ರತಿಯೊಂದನ್ನು ಇದು ಡ್ಯಾಮೇಜ್ ಸೆಲ್ಸ್ ಅನ್ನ ರಿಪೇರ್ ಮಾಡುತ್ತೆ, ಡೆಡ್ ಸೆಲ್ಸ್ ಅನ್ನ ಬಾಡಿಯಿಂದ ಹೊರಗೆ ಹಾಕುತ್ತೆ. ಮತ್ತೆ ಇದು ಅಲ್ಲಿ ಮಿರಾಕಲ್ ಆಗಿ ಕನ್ವರ್ಟ್ ಆಗಿ ಸೆಲ್ ಆಗಿ ಅಲ್ಲಿ ಯಾವ ಗ್ಲ್ಯಾಂಡ್ ಹಾಳಾಗಿರುತ್ತೋ ಆ ಥರ ಗ್ಲ್ಯಾಂಡ್ ಕನ್ವರ್ಟ್ ಆಗಿ ಮಲ್ಟಿಪ್ಲಿಕೇಶನ್ ಬೆಳೆದ್ಬಿಟ್ಟು ನಾರ್ಮಲ್ ಗ್ಲ್ಯಾಂಡ್ ಆಗಿ ನಾರ್ಮಲ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಈ ಪ್ರಿನ್ಸಿಪಲ್ ಮೇಲೆ ಸುಮಾರು ಇನ್ನೂರು ಕ್ರಾನಿಕ್ ಡಿಸೀಸ್ ಇದು ಎಫೆಕ್ಟಿವ್ ಆಗಿದೆ.
ಇದು ನನಗೆ ಕಂಡು ಬಂದಿದೆ. ಹಾಗಾಗಿ ನಾನು ಸೊಸೈಟಿಗೆ ಹೆಲ್ತ್ ಬಗ್ಗೆ ಇದು ಬಹಳ ಇಂಪ್ರೂವ್ ಇದೆ, ಇದ್ರ ಬಗ್ಗೆ ವರ್ಕ್ ಮಾಡಬೇಕು, ನಾವು ಆರ್ಥಿಕವಾಗಿ ಬಲಿಷ್ಠ ಆಗಬೇಕು ಅನ್ನೋ ಒಂದು ಗ್ರೂಪ್ನಿಂದ ಕಲಿತಾ ಇದ್ದೀನಿ. ಇದು ನಮ್ಮ ಡಬ್ಲ್ಯೂ ಎಚ್ ಹೆಲ್ತ್ ಅಲ್ಲಿ ಡೆಫಿನೇಷನ್ ಇರೋದು, health is not merely in absence of disease. ಕಾಯಿಲೆ ಇಲ್ಲ ಅನ್ನೋ ಮಾತ್ರಕ್ಕೆ ಆರೋಗ್ಯ ಅಂತಲ್ಲ. ಅವನು ಫಿಸಿಕಲ್ ಆಗಿ, ಮೆಂಟಲ್ ಆಗಿ, ಸ್ಪಿರಿಚುವಲ್ ಆಗಿ, ಮತ್ತೆ ಎಕನಾಮಿಕಲ್ ಆಗಿ, ಫೈನಾನ್ಷಿಯಲ್ ಆಗಿ ಹೊಂದಿರಬೇಕು. ಅದು ಆಪ್ಟಿಮಮ್ ಹೆಲ್ತ್ ಅಂತ ಹೇಳ್ತಾರೆ. ಇದು ಇಲ್ಲಿ ಎಲ್ಲ ಸಿಗುತ್ತೆ. ಹಾಗಾಗಿ ಈಗ ನಮ್ಮ ಫ್ಯಾಮಿಲಿ ಎಲ್ಲ ಮಗ, ಮಗಳು, ಮನೆಯವರು ಎಲ್ಲ ತಗೊಳ್ತಾ ಇದ್ದೀವಿ, ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾ ಯಾವ ಮಾತ್ರೆ ಏನು ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಅದನ್ನ ತಗೊಳ್ತಾನೆ. ಇದನ್ನ ತಗೊಂಡ್ರೆ ಅವರು ಕಾಯಿಲೆ ಬೇಗ ಇಮಿಡಿಯೇಟ್ ಕ್ಯೂರ್ ಆಗುತ್ತೆ, ಮತ್ತೆ ಅವ್ರಿಗೆ ರೋಗ ನಿರೋಧಕ ಶಕ್ತಿ ಬರುತ್ತೆ. ಹಾಗಾಗಿ ಎಲ್ಲ ರಿಸಲ್ಟ್ಸ್ ಬರ್ತಾ ಇದೆ, ಯಾವುದೇ ಅನುಮಾನ ಬೇಡ ಇದಕ್ಕೆ. ಇದು ನಾವು ಈಗ ಅಲ್ಲಿ ಬಂದು ನಮ್ಮ ಬಂದ್ ಪೇಷಂಟ್ಗಳಿಗೆ ಲ್ಯಾಬ್ರೇಟರಿ ಡಯಾಗ್ನೋಸಿಸ್, ಸ್ಕ್ಯಾನಿಂಗ್ ಇದೆಲ್ಲ ಮಾಡಿಸಿದ್ರೆ ಎಂಟತ್ತು ಸಾವಿರ ರೂಪಾಯಿ ಹೋಗ್ಬಿಡುತ್ತೆ. ಸುಮ್ಮನೆ ಮಾಡಿಸ್ತಾರೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋದರೆ ಅವರು A to Z lab report ಮಾಡಿ ಹತ್ತು ಹದಿನೈದು ಸಾವಿರ ರೂಪಾಯಿ ಬಿಲ್ ಮಾಡ್ತಾರೆ. ಕೊನೆಗೆ ಏನಿಲ್ಲ ಹೋಗಿ ಅಂತ ಹೇಳ್ತಾರೆ. ಅದ್ರ ಬದಲು ಇದು ನೀವು ಮೇಲ್ಗೆ ಕೆಳಗೆ ಇಟ್ಕೊಂಡು ಸರಿಯಾಗಿ ನೀರು ಕುಡಿತಾ ಇದ್ರೆ, ಸೀನಿಯರ್ನ ಫಾಲೋ ಮಾಡಿ, ಟೀಮ್ ಜೊತೆ ಬೆಳಿಗ್ಗೆ ಸಾಯಂಕಾಲ ನೀವು ಜೂಮ್ ಮೀಟಿಂಗ್ ಅಟೆಂಡ್ ಮಾಡಬೇಕು, ಕೇಳಿಸ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಯಾವುದೇ ತಪ್ಪು ಮಾಹಿತಿ ತಗೋಬಾರ್ದು, ಕ್ಲಿಯರ್ ಮಾಡ್ಕೋಬೇಕು. ತುಂಬ ಹೆಲ್ತ್ ಹೆಲ್ತಿ ಏಜಿಂಗ್ ಆಗ್ಬೋದು. ವಯಸ್ಸಾದವರು ಹೆಲ್ತಿ ಏಜಿಂಗ್, ವಯಸ್ಸು ಅದೇ ಆಗುತ್ತೆ, ಹೆಲ್ತಿಯಾಗಿ ವಯಸ್ಸಾಗಬೇಕು. ಹಾಗೆಯೇ ಈ ಯಂಗರ್ ಜನ್ರೇಷನ್ಸು ಇವಾಗ ಭಾಳ ಹಾರ್ಟ್ ಅಟ್ಯಾಕ್ಗಳು, ಸ್ಟ್ರೋಕ್ಸು ತುಂಬ ಆಗ್ತಾ ಇದೆ. ಒಂದು ಫ್ಯಾಮಿಲಿಯಲ್ಲಿ ಒಬ್ರಿಗಾಯ್ತು ಅಂದರೆ ಆ ಮನೆ ಪೂರ್ತಿ ಸಫರ್ ಆಗಬೇಕು, ಸ್ನೇಹಿತರು, ನೆಂಟರು, ಇಷ್ಟು ಎಲ್ಲರೂ ಸಫರ್ ಆಗಬೇಕು. ಅದ್ರ ಬದಲು ಇದನ್ನ ಅರ್ಥ ಮಾಡ್ಕೊಂಡು ತಗೊಂಡ್ರೆ ನಮ್ಮದು ನಮ್ಮ ಇಂಡಿಯಾ ತುಂಬ ಹೆಲ್ತಿ ಇಂಡಿಯಾ ಆಗುತ್ತೆ, ಆರ್ಥಿಕವಾಗಿ ಬಲಿಷ್ಠವಾಗುತ್ತೆ. ಇಷ್ಟು ಹೇಳಿ ನಾನು ಎಲ್ಲರಿಗೂ ವಂದನೆ ಮಾಡ್ತಾ ನನ್ನ ಮಾತು ನಿಲ್ಲಿಸ್ತೀನಿ.